ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N News Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ನಮ್ಮ ಫ್ಯಾಕ್ಟ್ರಿ ಬಿಟ್ರೆ ಎಲ್ಲೂ ಎಲ್ಲೂ ಆಗಿಲ್ಲ ಅದ. ನಮ್ಮ ಕಾಟ ಬರೋಬರಿ ಐತಿ.
ಬರೋಬ್ಬರ ಕಾಟ.
ಹಾ.
ಅವರು ಎರಡು ಮಾಡ್ರಿ ಈಗ.
ಇಲ್ಲ, ಮಾಡ್ಲಿ.
ಮಾಡ್ಲಿ.
ಇಲ್ಲಿ ನಾಲ್ಕು ಮಾಡ್ರು. ಇಲ್ಲಿ ಸಂಘ ನೋಡ್ರಿ, ನಿಮ್ದ ಹಿಡ್ಕೊಂಡ್ ಕಾಕ ಕಾಕ ನೀವ್ ಅಂತ ಕ್ವಶನ್ ಕೇಳ್ಬೇಡ ಕಾಕ.
ಕಬ್ಬಿಣದ.
ನನ್ ಮಾತು ಹತ್ರ ಕೇಳಿ ಕಾಟ ಹೊಡೆಯೋದ್ ಬೇಡ. ರೈತ ನಾಲ್ಕು ದಿವಸ ಹೋರಾಟ ಮಾಡ್ತಾರ, ಅದ್ರ ಬಗ್ಗೆ ವಿಚಾರ ಮಾಡಿ. ನೀವು ಮೊದಲು ಬಿಲ್ ಮಾಡ್ರಿ. ಕಾಟ ಯಾವ ಹೊಡಿತಾನ ಅದು ನಾವು ನಾವು ಎದ್ದು ಜಾಡ್ ಸಿದಿಗೆ ಒದ್ದು ನಾವು ಕೇಳ್ತಾವ. ಅದನ್ನ ನೀವ್ ಯಾಕೆ ತಲೆ ಕೆಡ್ಸ್ಕೊತೀರಿ? ಮೊದಲು ಮೂರುವರೆ ಸಾವಿರ ರೂಪಾಯಿ ಫ್ಯಾಕ್ಟ್ರಿ ಕೊಡ್ಲಿ. ಯಾವ ಓದಿದ್ ಯಾವ ಬಿಲ್ ಇದ್ರ ಕಾಟ ಹೊಡಿತಾನೋ ಜಾಡ್ ಸಿದಿಗೆ ಓದೇನೋ. ನಾವು ರೈತ ಸಂಘದವ್ರು ನಿಮ್ ಜೊತೆ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಹತ್ರ ನಾವು ಬರ್ತಾವ ಮತ್ತ.
ಆದ್ರೆ ಸಾಕು ನಮಗೆ ಇಲ್ಲಿವರೆಗೆ.
ರಾತ್ರಿ ಕೇಳಿಲ್ಲಿ, ರಾತ್ರಿ ಹತ್ತು ಗಂಟೆದಾಗ ನೀನ್ ಬೆನಿವಾಡ ಗಾಡಿ ಇಡ್ತಾರ ಅವ್ರು. ರಾತ್ರಿ ಹತ್ತು ಗಂಟೆದಾಗ ಹಾ ಅವ್ರ ಊರಿಗೆ ಕಳಿಸ್ಯಾರ. ನಾ ನೋಡಿದೇನ್ರಿ, ಸ್ವತಃ ನೋಡಿದೇನ್ ನಾ ಮನ್ಯಾಗ. ಇವ್ರನ್ನೂ ಗುರ್ತಾಡಿದೀನಿ, ನಿಮ್ಮನ್ನು ಗುರ್ತಾಡಿದ್ನಿ. ಹಾ, ಈಗ ಮಾತಾಡ್ಬೇಡ.
ಗ್ರಾಮ ದೇವತೆಗೆ ವಂದಿಸುತ್ತಾ, ಅದೇ ರೀತಿಯಾಗಿ ವೇದಿಕೆಗೆ ಗ್ರಾಮದ ಸುಪುತ್ರ, ರೈತ ಸುಪುತ್ರ, ಮಾಜಿ ಸಚಿವರು ಶಶಿಕಾಂತನ ನಾಯ್ಕವ್ರೆ, ಅದೇ ರೀತಿಯಾಗಿ ನಮ್ಮ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಗೋಪಾಲ್ ಮರ್ಬಸ್ನವರವರೇ, ನಮ್ಮ ಹುಕ್ಕೇರಿ ತಾಲೂಕಿನ ರೈತ ಸಂಘದ ಅಧ್ಯಕ್ಷರಾದ ಶಾಂತಿನಾಥ್ ಮಗ್ದುಮ್ ಅವರೇ, ಘಟಕ ಹುಕ್ಕೇರಿ ಘಟಕ ಅಧ್ಯಕ್ಷರಾದ ವಿಶ್ವನಾಥ್ ನಾಯ್ಕ್ ಅವರೇ, ಅದೇ ರೀತಿಯಾಗಿ ಗ್ರಾಮದ ಸಮಸ್ತ ಗುರು ಹಿರಿಯರೇ, ರೈತ ಬಾಂಧವರೇ, ಇವತ್ತಿನ ದಿವಸ ಹೊಸೂರದ ಹೊಸೂರು ಊರಾಗಾಗ್ಲಿ, ನಮ್ಮ ಸುತ್ತಮುತ್ತಲಿನ ಹಳ್ಳಿಯಾಗಾಗ್ಲಿ ರೈತ ಸಂಘದ ಬದಲು ಹೆಚ್ಚು ಹೇಳುವಂತ ಅವಶ್ಯಕತೆ ಏನಿಲ್ಲ. ಎಲ್ಲರೂ ಮನದಟ್ಟವಾಗಿದ್ದಾರೆ. ಆ ರೈತ ಸಂಘ ಏನು ಕಾರ್ಯ ಮಾಡೈತಿ, ಏನ್ ಬಿಟ್ಟೈತಿ, ಅದರಿಂದ ಏನು ಲಾಭ ಆಗೈತಿ, ಅದು ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತಿ. ಅದರ ಜೊತೆಗೆ ನಡಕ್ ಒಂದು ಸ್ವಲ್ಪ ಏನೋ ಕೆಲವು ಕಾರಣಾಂತರಗಳ ರೈತ ಸಂಘ ವಿಳಂಬ ಆಗಿತ್ತು. ಆ ಜೀವ ಇವತ್ತಿನ ಈ ವರ್ಷ ಅದಕ್ಕೆ ತುಂಬೈತಿ. ಆ ತುಂಬಿದಕ್ಕೆ ನಾವು ನೀವೆಲ್ಲರ ಸಾಥ್ ಕೊಟ್ಟದ್ದ ಆದ್ರ ನಮ್ಮದು ಮತ್ತೆ ಮರು ಜನ್ಮ ಮರು ಜೀವ ಬರ್ತೈತಿ ಅನ್ನೋದಕ್ಕೇನು ಎರಡು ಮಾತಿಲ್ಲ. ಅದರ ಜೊತೆಗೆ ಇವತ್ತಿನ ದಿನಮಾನದಾಗ ಯಾವತ್ತೂ ಐತಿಹಾಸಿಕ ಸ್ಟ್ರೈಕ್ ಮತ್ತ ಇದು ನಡೆದಿದ್ದ ಆದ್ರ ಅದು ಇವತ್ತು ನಮ್ಮಲ್ಲಿ ನಮ್ಮ ಕರ್ನಾಟಕದಾಗ ನಡೆದೈತಿ, ಅದು ನಮ್ಮ ಕ್ಷೇತ್ರದಾಗ ನಡೆದೈತಿ. ಆ ಕ್ಷೇತ್ರದಾಗ ಬೆಂಬಲ ಕೊಟ್ಟಂತ ರೈತರು ಮಹಾನ್ ಮಹಾನ್ ಭೂಷಣ ಅನ್ನಕ್ಕೆ ಇದಕ್ಕೆ ಎರಡು ಮಾತಿಲ್ಲ. ಇವತ್ ನೋಡ್ರಿ, ಅವತ್ತು ರೇಟ್ ಧಾರ್ಮಿಕ ಕಬ್ಬಿನ ಬಿಲ್ ಧಾರಣಿ ಸಲುವಾಗಿ ಮೂರು ಸಾವಿರದ ಐದುನೂರು ರೂಪಾಯಿ ಧಾರಣಿ ಬೇಕಂತೇಳಿ ನಾವು ಅವು ನಾಲ್ಕು ತಿಂಗಳಾದ ನಾವು ಹೋರಾಟ ಮಾಡ್ಕೋತ ಬರೋದೆವು. ಅದಕ್ಕೆ ಇನ್ನೂ ತನಕ ಯಾವುದು ಪ್ರತಿಫಲ ಸಿಕ್ಕಿರ್ಲಿಲ್ಲ, ಇನ್ನೂ ಸಿಗಾನಿಲ್ಲ. ಅದಕ್ಕೋಸ್ಕರವಾಗಿ ಗುರ್ಲಾಪುರ ಕ್ರಾಸ್ದಾಗ ನಮ್ಮ ರೈತ ಸಹೋದರರು ಸಾಕಷ್ಟು ಸಾವಿರಾರು ಜನಸಂಖ್ಯೆಯಲ್ಲಿ ಇವತ್ತು ಅಲ್ಲಿ ಪಾಲ್ಗೊಂಡಿದ್ದಾರೆ. ಅದಕ್ಕೆ ಅನುಮತಿನೂ ಸಿಗ್ತತಿ, ಒಂದು ಏನೋ ಭರವಸೆನೂ ಐತಿ ನಮಗ. ಆ ಭರವಸೆ ಸಿಗಬೇಕಂದ್ರೆ ನಾವು ನೀವೆಲ್ಲರೂ ಒಕ್ಕಟ್ಟಿನಿಂದ ಕೂಡಿದಾದ್ರೆ ಮಾತ್ರ ಸಿಗ್ತೈತಿ. ಅವಂದ ಕೆಲ್ಸ ಐತಿ ಅವ್ ಮಾಡವಲ್ಲ, ಇವಂದ್ ಕೆಲ್ಸ ಐತಿ ಇವ್ ಮಾಡವಲ್ಲ, ದಯವಿಟ್ಟು ಅನ್ನಕ್ ಹೋಗ್ಬೇಡ್ರಿ. ಎಲ್ಲರೂ ಸ್ವ ಇಚ್ಛೆಯಿಂದ ತಮ್ಮ ತಮ್ಮ ವೈಯಕ್ತಿಕವಾಗಿ ತಮ್ಮ ಕೆಲಸ ತಿಳ್ಕೊಂಡು ನೀವು ಅಲ್ಲಿ ಬಂದಿದ್ದ ಆದ್ರೆ ಇದಕ್ಕೊಂದು ನಮಗೆಲ್ಲರಿಗೂ ಪ್ರತಿಫಲ ಸಿಗ್ತದೆ. ಈಗ ಆಗಲೇ ಒಂದು ಕಾಕ ಒಂದು ಕಬ್ಬಿನ ಕಾಟದ ಬದಲು ಕೇಳ್ರು, ಅದಕ್ಕೆ ಸವಿಸ್ತಾರವಾಗಿ ನಮ್ಗೆ ಹೇಳ್ರಿ. ನಿಮಗ ಯಾವತ್ತೂ ಯಾವ ದಿವಸದಾಗನು ಬಂದಿದ್ದಾದ್ರ ರೈತ ಸಂಘ ಇವತ್ತು ಯಾರನ್ನು ಬಿಡಾಕ್ತಾ ಇರಲಿಲ್ಲ, ಬಿಡುನುದಿಲ್ಲ. ಇವತ್ತು ಅದು ಒಂದೇ ದೃಷ್ಟಿ ಇಟ್ಕೊಂಡಾಗ ಇಟ್ಕೋಬೇಡ್ರಿ. ಇವತ್ತು ಯಾವುದೇ ರಂಗದಾಗ ರೈತರಿಗೆ ಅನ್ಯಾಯ ಆಗದಿದ್ರೆ ಅವತ್ತು ರೈತ ಸಂಘ ನಿಮ್ಮ ಬೆಂಬಲಿಗೆ ಇರ್ತೈತಿ. ಇದನ್ನ ನಾ ಈ ವೇದಿಕೆ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ. ಮತ್ತ ನಾವು ಬರೋ ದಿನ ನಾಲ್ಕನೇ ತಾರೀಕು ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ವತಿಯಿಂದ ಆ ಅದರ ಜೊತೆಗೆ ರೈತ ರಕ್ಷಣಾ ವೇದಿಕೆ, ಇನ್ನುಳಿದ ರೈತ ಸಂಘ ಒಕ್ಕೂಟಗಳ ಸಹಯೋಗದಿಂದ ಹುಕ್ಕೇರಿ ಬಂದ್ ನಾಲ್ಕನೇ ತಾರೀಕು ನಾವು ಆಯೋಜಿಸಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರೂ ಸಹಕಾರ ಸಹಮತ ಬೇಕಂತ ನಿಮ್ಮೆಲ್ಲರೂ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊತೀನಿ. ನೀವೆಲ್ಲರೂ ಬಂದು ಪಾಲ್ಗೊಳ್ಬೇಕಂತ ವಿನಂತಿಸ್ಕೊತೀನಿ. ನಮ್ಮ.